ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜುಲೈ 17ರಿಂದ ಜುಲೈ 21ರವರೆಗಿನ ಪ್ರಚಲಿತ ಘಟನೆಗಳ ಪ್ರಮುಖ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಆಮೇಲೆ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ ಹಾಗೂ ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೂ ಈ ಒಂದು ಕರೆಂಟ್ ಅಫೇರ್ಸ್ಗಳು ಕವರ್ ಆಗಿರುವಂತಹ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸಿಗಲಿಲ್ಲ ಅಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಅಧಿಕೃತವಾಗಿ ನಮ್ಮ ಕಚೇರಿಯಿಂದಲೇ ನಿಮ್ಮ ಮನೆ ಬಾಗಿಲುಗಳಿಗೆ ನಮ್ಮ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡ್ಕೋಬಹುದಾಗಿದೆ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ಸೆಷನ್ ಅನ್ನು ಆರಂಭ ಮಾಡೋಣ. ಮೊದಲ ಪ್ರಶ್ನೆ, ಭಾರತದ ಮೊದಲ ಸಾಗರೋತ್ತರ ಜನೌಷಧಿ ಕೇಂದ್ರವನ್ನ ಎಲ್ಲಿ ಉದ್ಘಾಟಿಸಲಾಗಿದೆ? Where was India's first overseas Janaushadhi Kendra inaugurated? ಇದರ ಉತ್ತರ ಆಪ್ಷನ್ 1, ಮಾರಿಷಸ್ನಲ್ಲಿ. ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿರುವಂತಹ ಎಸ್ ಜೈಶಂಕರ್ ಅವರು ಮಾರಿಷಸ್ನಲ್ಲಿ ಭಾರತದ ಮೊದಲ ಸಾಗರೋತ್ತರ ಅಥವಾ ಓವರ್ಸೀಸ್ ಜನೌಷಧಿ ಕೇಂದ್ರವನ್ನ ಉದ್ಘಾಟನೆ ಮಾಡಿದ್ದಾರೆ. ಈ ಯೋಜನೆಯು ಕೈಗೆಟುಕುವ ದರದಲ್ಲಿ ಭಾರತದಲ್ಲಿ ತಯಾರು ಮಾಡಿರುವಂತಹ ಔಷಧಗಳನ್ನು ಮಾರಿಷಸ್ನಲ್ಲಿ ಒದಗಿಸುವಂತಹ ಗುರಿಯನ್ನು ಹೊಂದಿದೆ. ಈ ಯೋಜನೆಯು ಮಾರಿಷಸ್ ದೇಶದಲ್ಲಿ ಆರೋಗ್ಯವನ್ನ ಸುಧಾರಿಸುವಂತಹ ನಿರೀಕ್ಷೆ ಇದೆ. ಗ್ರಾಂಡ್ ಬೋಯಿಸ್ ಗ್ರಾಮದಲ್ಲಿ ಭಾರತೀಯ ನೆರವಿನಿಂದ ಧನ ಸಹಾಯ ಪಡೆದಿರುವಂತಹ ಮೆಡಿ ಕ್ಲಿನಿಕ್ ಅನ್ನ ಇವರು ಉದ್ಘಾಟಿಸಿದ್ದಾರೆ. ಈ ಉಪಕ್ರಮಗಳು ಆರೋಗ್ಯ ಮತ್ತು ಜನ ಕೇಂದ್ರಿತ ನೀತಿಗಳಿಗೆ ಭಾರತದ ಬದ್ಧತೆಯನ್ನು ಒತ್ತಿ ಹೇಳುತ್ತವೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಹಲ್ವಾ ಸಮಾರಂಭ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? The halwa ceremony in the news recently is related to which of the following? ಉತ್ತರ ಆಪ್ಷನ್ 3, ಬಜೆಟ್. ಬನ್ನಿ, ಇದರ ವಿವರಣೆ ನೋಡೋಣ. ಇತ್ತೀಚೆಗೆ ಕೇಂದ್ರದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ವಾರ್ಷಿಕ ಹಲ್ವಾ ಸಮಾರಂಭದಲ್ಲಿ ಭಾಗವಹಿಸಿ ಬಜೆಟ್ಗೆ ಸಂಬಂಧಿಸಿರುವಂತಹ ದಾಖಲೆಗಳ ಮುದ್ರಣವನ್ನ, ಪ್ರಿಂಟಿಂಗ್ ಅನ್ನ ಪ್ರಾರಂಭಿಸಲು ಚಾಲನೆ ನೀಡಿದ್ದಾರೆ. ಈ ಸಂಪ್ರದಾಯವು ಸಾಂಪ್ರದಾಯಿಕ ಸಿಹಿ ಹಲ್ವಾವನ್ನ ಬೃಹತ್ ಕಡಾಯಿಯಲ್ಲಿ ತಯಾರಿಸುವುದನ್ನು ಒಳಗೊಂಡಿದ್ದು, ಇದಕ್ಕೆ ಹಣಕಾಸು ಸಚಿವಾಲಯದ ನಾರ್ತ್ ಬ್ಲಾಕ್ನ ನೆಲ ಮಾಳಿಗೆಯಲ್ಲಿ ಹಣಕಾಸು ಸಚಿವರು ಚಾಲನೆ ನೀಡುತ್ತಾರೆ. ನೋಡಿ, ಬಜೆಟ್ ಅನ್ನ ತಯಾರು ಮಾಡಬೇಕಂದ್ರೆ ಅಷ್ಟು ಈಸಿ ಕೆಲಸ ಅಲ್ಲ. ನಾವು ಎಲ್ಲರೂ ಏನು ಮ್ಯಾಗಝಿನ್ ಪ್ರಿಂಟ್ ಮಾಡ್ತೀವಿ ಮಾರ್ಕೆಟಲ್ಲಿ, ಆ ರೀತಿ ಪ್ರಿಂಟ್ ಮಾಡೋದಲ್ಲ ಇದು. ಬಜೆಟ್ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಡಾಕ್ಯುಮೆಂಟ್ ಆಗಿರುತ್ತೆ, ಒಂದು ಇಂಪಾರ್ಟೆಂಟ್ ದಾಖಲೆಗಳ ಮುದ್ರಣ ಆಗಿರುತ್ತೆ. ಇದನ್ನ ನೆಲ ಮಾಳಿಗೆಯಲ್ಲಿ ತಯಾರು ಮಾಡ್ತಾರೆ. ಓಕೆ, ಸಚಿವಾಲಯದ ನಾರ್ತ್ ಬ್ಲಾಕ್ನ ನೆಲ ಮಾಳಿಗೆಯಲ್ಲಿ ನೋಡಿ, ಅಂಡರ್ ಗ್ರೌಂಡ್ ನಲ್ಲಿ ತಯಾರು ಮಾಡ್ತಾರೆ. ಅಂದ್ರೆ ಎಲ್ಲಾ ಡೋರ್ಗಳನ್ನು ಕ್ಲೋಸ್ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಹಣಕಾಸು ಸಚಿವರು ಹೋಗಿ ಸಿಹಿ ಹಲ್ವಾವನ್ನ ತಯಾರು ಮಾಡಿ ಬಜೆಟ್ ಅನ್ನ ತಯಾರಿಸುವಂತಹ ಅಧಿಕಾರಿ ಸಿಬ್ಬಂದಿಗಳಿಗೆ ಹಲ್ವಾವನ್ನ ಹಂಚಿ ಬೀಗವನ್ನ ಹಾಕಿಬಿಡ್ತಾರೆ ಆ ರೂಮ್ಗೆ. ಅಂದ್ರೆ ಕೆಲವು ದಿನ, 2-3 ದಿನಗಳ ಕಾಲ ಒಂದು ಬಜೆಟ್ ಅಲ್ಲಿ ತಯಾರಾಗತ್ತೆ. ಇದರ ಅರ್ಥ ಏನಂದ್ರೆ, ಬಜೆಟ್ ತಯಾರಿಸುವಾಗ, ಬಜೆಟ್ ಅನ್ನ ಸಿದ್ಧಪಡಿಸುವಾಗ ಬಜೆಟ್ನಲ್ಲಿರುವಂತಹ ಮಾಹಿತಿಗಳು ಎಲ್ಲಿ ಹೊರಗಡೆ ಸೋರಿಕೆ ಆಗಬಾರದು, ಅದರಲ್ಲಿರುವಂತಹ ಅಂಶಗಳು ಯಾರಿಗೂ ಗೊತ್ತಾಗಬಾರದು ಅಡ್ವಾನ್ಸ್ ಆಗಿ ಅನ್ನೋ ಕಾರಣಕ್ಕೆ ಅದನ್ನ ಸೀಕ್ರೆಟ್ ಆಗಿ ರೆಡಿ ಮಾಡ್ತಾರೆ. ಯಾಕೆ ಈ ರೀತಿ ರೆಡಿ ಮಾಡ್ತಾರೆ? ಒಂದು ಉದಾಹರಣೆ ತೆಗೆದುಕೊಳ್ಳಿ. ಈಗ ಸಪೋಸ್ ಧಾರವಾಡ, ಓಕೆ, ಧಾರವಾಡದ ಹೊರವಲಯದಲ್ಲಿ ಯಾವುದೋ ಒಂದು 500 ಕೋಟಿ ರೂಪಾಯಿ ವೆಚ್ಚದ ಒಂದು ಫ್ಯಾಕ್ಟರಿಯನ್ನ ಸ್ಥಾಪನೆ ಮಾಡಬೇಕು ಅಂತ ಬಜೆಟ್ ಅಲ್ಲಿ ಇರುತ್ತೆ ಅಂತ ಅನ್ಕೊಳ್ಳಿ. ಇದು ಅಡ್ವಾನ್ಸ್ ಆಗಿ ಮಾಹಿತಿ ಲೀಕ್ ಆಯಿತು ಅಂದ್ರೆ ಧಾರವಾಡದಲ್ಲಿ ಏನು ಉದ್ದೇಶ ಮಾಡಲಾಗಿರುವಂತಹ ಏರಿಯಾದಲ್ಲಿ ಈ ಲ್ಯಾಂಡ್ ಲಾರ್ಡ್ಗಳಾಗಿರ್ಬೋದು ಅಥವಾ ರಿಯಲ್ ಎಸ್ಟೇಟ್ನವರಾಗಿರ್ಬೋದು ಆಲ್ರೆಡಿ ಜಮೀನುಗಳನ್ನ ಪರ್ಚೇಸ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಬಜೆಟ್ಗಿಂತ ಮುಂಚೆನೆ ಕಡಿಮೆ ರೇಟಲ್ಲಿ ಪರ್ಚೇಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನ ಅವಾಯ್ಡ್ ಮಾಡಬೇಕು ಅನ್ನೋ ಕಾರಣಕ್ಕೆ ಬಜೆಟ್ ಮಂಡನೆ ಆಗೋವರೆಗೂ ಕೂಡ ಎಲ್ಲವೂ ತುಂಬಾ ಸೀಕ್ರೆಟ್ ಆಗಿ ಇರುತ್ತೆ. ಬಜೆಟ್ ಮಂಡನೆ ಆದ ತಕ್ಷಣ ಈ ರೇಟ್ಗಳೆಲ್ಲ ಜಂಪ್ ಆಗುತ್ತೆ. ಸರ್ಕಾರ ಅದನ್ನ ಹೈಯೆಸ್ಟ್ ರೇಟಲ್ಲಿ ಕೊಂಡ್ಕೊಂಡು ಒಂದು ಫ್ಯಾಕ್ಟ್ರಿಗಳನ್ನ ತಯಾರು ಮಾಡುತ್ತೆ. ಹೀಗಾಗಿ ಒಂದು ಸಾಂಪ್ರದಾಯಿಕ ಸಿಹಿ ಹಲ್ವಾ ಕಾರ್ಯಕ್ರಮ ಮೂಲಕ ಒಂದು ನಾರ್ತ್ ಬ್ಲಾಕ್ನ ನೆಲಮಾಳಿಗೆಯಲ್ಲಿ ಬಜೆಟ್ ಅನ್ನ ತಯಾರು ಮಾಡಲಾಗುತ್ತೆ. ಮಾಸ್ಕೋ ಪಿರೋ ಬುಡಕಟ್ಟು ಎಲ್ಲಿ ಕಂಡುಬರುತ್ತದೆ? Where is the Mashco Piro tribe found? ಇದರ ಉತ್ತರ ಆಪ್ಷನ್ 2, ಅಮೆಜಾನ್ ಕಾಡುಗಳಲ್ಲಿ ಕಂಡುಬರುತ್ತೆ. ದೂರದ ಪೆರುವಿಯನ್ ಅಮೆಜಾನ್ನಲ್ಲಿ ವಾಸ ಮಾಡುವಂತಹ, ಹೊರಗಿನ ಜಗತ್ತಿಗೆ ಸಂಪರ್ಕ ಇಲ್ಲದಂತಹ ಸ್ಥಳೀಯ ಬುಡಕಟ್ಟು ಮಾಸ್ಕೋ ಪಿರೋ ಅವರ ಅಪರೂಪದ ಛಾಯಾಚಿತ್ರಗಳನ್ನು ಇತ್ತೀಚೆಗೆ ಪ್ರಕಟ ಮಾಡಲಾಗಿದೆ. ಮಾಸ್ಕೋ ಪಿರೋ ಭೂಮಿಯ ಮೇಲಿನ ಅತಿದೊಡ್ಡ ಹೊರಗಿನ ಜಗತ್ತಿನ ಸಂಪರ್ಕವಿಲ್ಲದ ಬುಡಕಟ್ಟು ಅಂತ ನಂಬಲಾಗಿದೆ. ಇದು 750ಕ್ಕಿಂತ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದೆ. ಈ ಅಲೆಮಾರಿ ಬೇಟೆಗಾರ ಸಂಗ್ರಹಕಾರರು ಬ್ರೆಜಿಲ್ ಮತ್ತು ಬೊಲಿವಿಯಾದೊಂದಿಗೆ ಪೆರುವಿನ ಗಡಿಗೆ ಸಮೀಪವಿರುವಂತಹ ಮ್ಯಾಡ್ರೆಡಿ ಡಿಯೋಸ್ ಪ್ರದೇಶದ ಅಮೆಜಾನ್ ಕಾಡುಗಳಲ್ಲಿ ಇವು ವಾಸ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಹಳದಿ ಕಾಲಿನ ಬಟನ್ ಕ್ವಿಲ್ ಹಕ್ಕಿ ಯಾವ ರಾಜ್ಯದಲ್ಲಿ ಕಂಡುಬಂದಿದೆ? Yellow legged button quill bird found in which state recently? ಉತ್ತರ ಆಪ್ಷನ್ 4, ಗುಜರಾತ್. ಇತ್ತೀಚೆಗೆ ಗುಜರಾತ್ನ ಅಹಮದಾಬಾದ್ನಲ್ಲಿ ಕಂಡುಬರುವ ಹಳದಿ ಕಾಲಿನ ಬಟನ್ ಕ್ವಿಲ್ ನಿಜವಾದ ಕ್ವಿಲ್ಗಳನ್ನು ಹೋಲುತ್ತದೆ. ಆದರೆ ಇವುಗಳ ನಡುವೆ ಯಾವುದೇ ಸಂಬಂಧ ಇಲ್ಲ. ಭಾರತೀಯ ಉಪಖಂಡ, ಪೂರ್ವ ಏಷ್ಯಾ ಮತ್ತು ಆಗ್ನೇಯ ಏಷ್ಯಾದಲ್ಲಿ ಕಂಡುಬರುವಂತಹ ಇದು ಕೊರಿಯಾ ಮತ್ತು ದಕ್ಷಿಣ ರಷ್ಯಾಗೂ ಕೂಡ ವಲಸೆಯನ್ನು ಹೋಗುತ್ತದೆ. ಇದನ್ನು IUCN ನಿಂದ ಕಡಿಮೆ ಕಾಳಜಿ ಅಂತ ಪಟ್ಟಿ ಮಾಡಲಾಗಿದೆ. ಕಾಶ್ಮೀರಿ ವಿಲ್ಲೋ ಎಂಬುದು ಏನು? What is Kashmiri willow?
ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ, ಮ್ಯಾಗಝಿನ್ಗಳು ಬೇಕು ಅಂತ ಮೆಸೇಜ್ ಮಾಡಿ. 2023ರ ಆಗಸ್ಟ್ನಿಂದ 2024ರ ಜುಲೈವರೆಗೆ ಮಾಸಪತ್ರಿಕೆ ನಮ್ಮಲ್ಲಿ ಸ್ಟಾಕ್ ಇರುತ್ತೆ. ಆಮೇಲೆ ರಾಜ್ಯಾದ್ಯಂತ ಲಭ್ಯವಿರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಅನ್ನು ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಇದರ ಉತ್ತರ ಆಪ್ಷನ್ 3, ಇದೊಂದು ಪತನಶೀಲ ಮರವಾಗಿದೆ. ಕಾಶ್ಮೀರಿ ವಿಲ್ಲೋ ಎಂಬುದು ಪ್ರಾಥಮಿಕವಾಗಿ ಕಾಶ್ಮೀರ ಪ್ರದೇಶದಲ್ಲಿ ಬೆಳೆಯುವಂತಹ ಪತನಶೀಲ ಮರಗಳಾಗಿವೆ. ಇತ್ತೀಚೆಗೆ ಕಾಶ್ಮೀರಿ ವಿಲ್ಲೋ ಬ್ಯಾಟ್ಗಳು, ಕಾಶ್ಮೀರಿ ವಿಲ್ಲೋ ಬ್ಯಾಟ್ಗಳು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಜಾಗತಿಕ ಮನ್ನಣೆಯನ್ನು ಗಳಿಸಿವೆ. ತೇವಾಂಶವುಳ್ಳ ಸಮಶೀತೋಷ್ಣ ಹವಾಮಾನದಲ್ಲಿ ಬೆಳೆಯುವಂತಹ ಇವು ವಿಶೇಷವಾಗಿ ನದಿ ದಡಗಳ ಬಳಿ ಬೆಳೆಯುತ್ತವೆ. ಸೌರಶಕ್ತಿಯನ್ನು ಪರಿವರ್ತಿಸುವಲ್ಲಿ ವಿಲ್ಲೋಗಳು ಸಮರ್ಥವಾಗಿವೆ ಹಾಗೂ ಹೆಚ್ಚಿನ ಆವಿಯಾಗುವಿಕೆ ದರಗಳನ್ನು ಹೊಂದಿವೆ. ಇವುಗಳನ್ನು ಕ್ರಿಕೆಟ್ ಬ್ಯಾಟ್ ಉದ್ಯಮದಲ್ಲಿ, ಪ್ಯಾಕಿಂಗ್ ಉದ್ಯಮದಲ್ಲಿ, ಬುಟ್ಟಿ ಮತ್ತು ಪೀಠೋಪಕರಣಗಳ ತಯಾರಿಕೆ ಉದ್ಯಮದಲ್ಲಿ ಈ ಒಂದು ಕಾಶ್ಮೀರಿ ವಿಲ್ಲೋಗಳನ್ನು ಬಳಸಲಾಗುತ್ತದೆ. ಇತ್ತೀಚೆಗೆ ಭಾರತದ ಔಷಧ ನಿಯಂತ್ರಕವು ಅನುಮೋದಿಸಿರುವಂತಹ ತೂಕ ನಷ್ಟ ಔಷಧದ ಹೆಸರೇನು? What is the name of weight loss drug approved by the drug regulator of India recently? ಉತ್ತರ ಆಪ್ಷನ್ 2, ಟಿರ್ಜೆಪಟೈಡ್. ಇತ್ತೀಚೆಗೆ ಭಾರತದ ಡ್ರಗ್ ರೆಗ್ಯುಲೇಟರ್ ಟಿರ್ಜೆಪಟೈಡ್ ಅನ್ನ ಅನುಮೋದಿಸಿದೆ. ಇದು ತೂಕ ನಷ್ಟದ ಔಷಧ ಆಗಿದೆ. ಟಿರ್ಜೆಪಟೈಡ್ ಮತ್ತು ಸೆಮಾಗ್ಲುಟೈಡ್ ಎಂಬುದು FDA ಅನುಮೋದಿತ ಪಾಲಿಪೆಪ್ಟೈಡ್ಗಳಾಗಿವೆ. ತೀಸ್ತಾ ನದಿ ವಿವಾದ ಭಾರತ ಮತ್ತು ಯಾವ ದೇಶದ ನಡುವೆ ಇದೆ? Teesta river dispute lies between India and which country? ಉತ್ತರ ಆಪ್ಷನ್ 2, ಬಾಂಗ್ಲಾದೇಶ ಮತ್ತು ಭಾರತದ ನಡುವೆ ಇದೆ. ತೀಸ್ತಾ ನದಿ ಕೇವಲ ಬಾಂಗ್ಲಾದೇಶಕ್ಕಷ್ಟೇ ಅಲ್ಲ, ಭಾರತ, ಸಿಕ್ಕಿಂ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳು ಕೂಡ ಅಷ್ಟೇ ಪ್ರಮುಖವಾಗಿರುವಂತಹ ಒಂದು ನದಿ ವ್ಯವಸ್ಥೆಯಾಗಿದೆ. ವಿಶೇಷ ಏನಂದ್ರೆ ಈ ನದಿ ಬಾಂಗ್ಲಾದೇಶ ಪ್ರವೇಶ ಮಾಡೋಕ್ಕಿಂತ ಮುಂಚೆ ಸಿಕ್ಕಿಂ ರಾಜ್ಯ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಕೂಡ ಹರಿಯುತ್ತದೆ. ಇದು ಎರಡೂ ದೇಶಗಳ ಲಕ್ಷಾಂತರ ಜನರ ಕೃಷಿ ಮತ್ತು ಜೀವನೋಪಾಯದಲ್ಲಿ ಪ್ರಮುಖ ಪಾತ್ರವನ್ನ ತೀಸ್ತಾ ನದಿ ವಹಿಸುತ್ತದೆ. ತೀಸ್ತಾ ನದಿಯ ಒಟ್ಟು ಉದ್ದ ಸುಮಾರು 414 ಕಿಲೋಮೀಟರ್ಗಳು. ಇದು ಸಿಕ್ಕಿಂನಲ್ಲಿ 151 ಕಿಲೋಮೀಟರ್ ಹರಿಯುತ್ತದೆ. ಪಶ್ಚಿಮ ಬಂಗಾಳದಲ್ಲಿ 142 ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತೆ ಹಾಗೂ ಬಾಂಗ್ಲಾದೇಶದಲ್ಲಿ ಕೇವಲ 121 ಕಿಲೋಮೀಟರ್ ಹರಿಯುತ್ತದೆ. ಈ ನದಿಯಿಂದಾಗಿ ಸಿಕ್ಕಿಂ, ಪಶ್ಚಿಮ ಬಂಗಾಳ ಮತ್ತು ಕಡೆಯದಾಗಿ ಹರಿಯುವಂತಹ ಬಾಂಗ್ಲಾದಲ್ಲಿ ಹೆಚ್ಚು ಪ್ರವಾಹಗಳನ್ನು ತೀಸ್ತಾ ನದಿಯಿಂದ ಕಾಣಬಹುದಾಗಿದೆ.
ಈ ಪ್ರವಾಹ ನಿರ್ವಹಣೆಗಾಗಿ ಬಾಂಗ್ಲಾದೇಶವು ಯೋಜನೆಯೊಂದನ್ನು ರೂಪಿಸಿದ್ದು, ಇದರಲ್ಲಿ ಹಣ ಹೂಡಿಕೆಗಾಗಿ ಚೀನಾ ಮತ್ತು ಭಾರತದ ಜೊತೆ ಮಾತುಕತೆ ಬಾಂಗ್ಲಾದೇಶ ನಡೆಸಿತ್ತು. ಅಲ್ಲದೆ ಚೀನಾ ಕೂಡ $1 ಬಿಲಿಯನ್ ಸಾಲ ನೀಡುವುದಾಗಿ ಘೋಷಣೆ ಕೂಡ ಮಾಡಲಾಗಿತ್ತು. ಆದರೆ ಇತ್ತೀಚೆಗೆ ಪ್ರಧಾನಿ ಮೋದಿ ಅವರು ಮತ್ತು ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ಅವರು ಮಾತುಕತೆ ನಡೆಸಿದ್ದರ ಫಲವಾಗಿ ಈ ಯೋಜನೆಯನ್ನು ಭಾರತಕ್ಕೆ ಕೊಡುವುದಾಗಿ ಬಾಂಗ್ಲಾ ಘೋಷಣೆ ಮಾಡಿದೆ. ಈ ಮೂಲಕ ಭಾರತ ಬಾಂಗ್ಲಾದೇಶ ನಡುವೆ ಚೀನಾ ದೇಶ ಅಡ್ಡ ಬರುವುದನ್ನು ತಡೆ ಹಿಡಿಯಲಾಗಿದೆ. ಇತ್ತೀಚೆಗೆ ಭೂ ಸಂಕೇತ ವೆಬ್ ಪೋರ್ಟಲ್ ಅನ್ನ ಯಾವ ಸಚಿವಾಲಯ ಬಿಡುಗಡೆಗೊಳಿಸಿದೆ? Which ministry has launched Bhu Sanket registration web portal recently? ಉತ್ತರ ಆಪ್ಷನ್ 1, ಕಲ್ಲಿದ್ದಲು ಮತ್ತು ಗಣಿ. ಇತ್ತೀಚೆಗೆ ಕೇಂದ್ರ ಕಲ್ಲಿದ್ದಲು ಮತ್ತು ಗಣಿ ಸಚಿವರು ಕೋಲ್ಕತ್ತಾದ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಅಥವಾ GSI ನಲ್ಲಿ ರಾಷ್ಟ್ರೀಯ ಭೂಕುಸಿತ ಮುನ್ಸೂಚನೆ ಕೇಂದ್ರವನ್ನ ಉದ್ಘಾಟಿಸಿದ್ದಾರೆ. ಭೂ ಸಂಕೇತ್ ವೆಬ್ ಪೋರ್ಟಲ್ ಮತ್ತು ಭೂಸ್ಖಲನ್ ಮೊಬೈಲ್ ಅಪ್ಲಿಕೇಶನ್ಗಳು ಕೂಡ ಇಲ್ಲಿ ಚಾಲನೆ ನೀಡಿದ್ದಾರೆ. ಭೂ ಸಂಕೇತ್ ವೆಬ್ ಪೋರ್ಟಲ್, ಈ ವೆಬ್ ಪೋರ್ಟಲ್ ಭೂಕುಸಿತದ ಅಪಾಯಗಳ ಕುರಿತ ಸಂಬಂಧಿತ ಒಂದು ಡೇಟಾ ಮತ್ತು ಮಾಹಿತಿಯ ಪ್ರಸಾರವನ್ನ ಸುಗಮಗೊಳಿಸುತ್ತದೆ. ದೇಶದಲ್ಲಿ ಅಲ್ಪ ಶ್ರೇಣಿಯ ಮತ್ತು ಮಧ್ಯಮ ಶ್ರೇಣಿಯ ಭೂಕುಸಿತ ಮುನ್ಸೂಚನೆಯನ್ನ ಈ ಆ್ಯಪ್ನಲ್ಲಿ ತೋರಿಸಲಾಗುವುದು. ಭೂ ಸಂಕೇತ ವೆಬ್ ಪೋರ್ಟಲ್ನೊಂದಿಗೆ ಸಂಯೋಜಿಸಲ್ಪಟ್ಟಿರುವಂತಹ ಬಳಕೆದಾರ ಸ್ನೇಹಿ ಭೂಸ್ಖಲನ್ ಮೊಬೈಲ್ ಅಪ್ಲಿಕೇಶನ್ ಕೂಡ ದೈನಂದಿನ ಭೂಕುಸಿತ ಮುನ್ಸೂಚನೆಗಳ ತ್ವರಿತ ಪ್ರಸಾರವನ್ನ ಸಕ್ರಿಯಗೊಳಿಸುತ್ತದೆ. ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಅಥವಾ GSI ಗಣಿ ಸಚಿವಾಲಯದ ಅಡಿಯಲ್ಲಿನ ವೈಜ್ಞಾನಿಕ ಸಂಸ್ಥೆಯಾಗಿದ್ದು, ಭಾರತದ ಭೂ ವೈಜ್ಞಾನಿಕ ಸಮೀಕ್ಷೆಗಳು ಮತ್ತು ಅಧ್ಯಯನಗಳನ್ನು ನಡೆಸುವಂತಹ ಜವಾಬ್ದಾರಿಯನ್ನು ಹೊಂದಿದೆ. ಇದು ವಿಶ್ವದ ಅತ್ಯಂತ ಹಳೆಯ ಸಂಸ್ಥೆಗಳಲ್ಲಿ ಒಂದಾಗಿದೆ ಮತ್ತು 1767ರಲ್ಲಿ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಒಂದು ಸ್ಥಾಪನೆಯಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದು 46ನೇ ವಿಶ್ವ ಪಾರಂಪರಿಕ ಸಮ್ಮೇಳನದ ಲಾಂಛನವಾಗಿದೆ? Which of the following is the emblem of 46th World Heritage Conference? ಉತ್ತರ ಆಪ್ಷನ್ 2, ಹಂಪಿಯ ಕಲ್ಲಿನ ರಥ. ದೇಶದಲ್ಲಿ ಮೊದಲ ಬಾರಿಗೆ ನವದೆಹಲಿಯಲ್ಲಿ ಯುನೆಸ್ಕೋದ ವಿಶ್ವ ಪಾರಂಪರಿಕ ಸಮ್ಮೇಳನ ನಡೆಯಲಿದೆ. ಅದರಲ್ಲಿ ಕರ್ನಾಟಕದ ಹಳೇಬೀಡಿನ ಹೊಯ್ಸಳ ದೇಗುಲ ಕೂಡ ವರ್ಚುವಲ್ ರಿಯಾಲಿಟಿಯಲ್ಲಿ ಪ್ರದರ್ಶನಗೊಳ್ಳಲಿದೆ. ಸಮ್ಮೇಳನದಲ್ಲಿ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿನ ಒಟ್ಟು 27 ತಾಣಗಳನ್ನು AR ಮತ್ತು VR ತಂತ್ರಜ್ಞಾನದ ಮೂಲಕ ತೋರಿಸಲಾಗುತ್ತದೆ. ಭಾರತದಿಂದ 3 ಪಾರಂಪರಿಕ ತಾಣಗಳು ಸಾಂಸ್ಕೃತಿಕ ತಾಣಗಳ ವಿಭಾಗದಲ್ಲಿ ಆಯ್ಕೆಯಾಗಿದ್ದು, ಅದರಲ್ಲಿ ಕರ್ನಾಟಕದ ಇತಿಹಾಸ ಪ್ರಸಿದ್ಧ ಹಳೇಬೀಡಿನ ಹೊಯ್ಸಳ ದೇಗುಲ ಕೂಡ ಸೇರಿದೆ. ಈ ಕಾರ್ಯಕ್ರಮಕ್ಕೆ ಲಾಂಛನವಾಗಿ ಹಂಪಿಯ ಕಲ್ಲಿನ ರಥವನ್ನು ಕೂಡ ಬಳಸಿಕೊಂಡಿರುವುದು ಒಂದು ವಿಶೇಷವಾಗಿದೆ. ಜುಲೈ 21ರಿಂದ 31ರವರೆಗೆ ದೆಹಲಿಯಲ್ಲಿ 46ನೇ ವಿಶ್ವ ಪಾರಂಪರಿಕ ಸಮ್ಮೇಳನ ನಡೀತಾ ಇದ್ದು, ಪ್ರಧಾನಿ ಮೋದಿ ಅವರು ಇದನ್ನು ಉದ್ಘಾಟನೆ ಮಾಡಿದ್ದಾರೆ.
ದೇಶದ ಪ್ರಪ್ರಥಮ ಗ್ರೀನ್ ಹೈಡ್ರೋಜನ್ ಕಾರ್ಖಾನೆಯನ್ನ ಎಲ್ಲಿ ಸ್ಥಾಪಿಸಲಾಗುವುದು? Where is the country's first green hydrogen plant been set up? ಉತ್ತರ ಆಪ್ಷನ್ 3, ದೊಡ್ಡಬಳ್ಳಾಪುರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ಸಮೀಪದಲ್ಲಿ ದೇಶದ ಪ್ರಪ್ರಥಮ green hydrogen electrolyser giga factory ಘಟಕಕ್ಕೆ ಚಾಲನೆ ನೀಡಲಾಗಿದೆ. ಅಮೆರಿಕ ಮೂಲದ ಓಮಿಯಂ ಕಂಪನಿ ಸ್ಥಾಪನೆ ಮಾಡಿರುವಂತಹ ಗ್ರೀನ್ ಹೈಡ್ರೋಜನ್ ಎಲೆಕ್ಟ್ರೋಲೈಸರ್ ಗಿಗಾ ಫ್ಯಾಕ್ಟರಿಯಿಂದ ವರ್ಷಕ್ಕೆ 500 ಮೆಗಾವ್ಯಾಟ್ ಗ್ರೀನ್ ಹೈಡ್ರೋಜನ್ ಉತ್ಪಾದನೆಯಾಗಲಿದ್ದು, ಹಂತ ಹಂತವಾಗಿ ಇದನ್ನ 2000 ಮೆಗಾವ್ಯಾಟ್ಗೆ ಏರಿಸಲಾಗುವುದು. ಈ ಕಂಪನಿಯ ಉತ್ಪಾದನಾ ಚಟುವಟಿಕೆಯಿಂದ ಉದ್ಯೋಗಾವಕಾಶ ಕೂಡ ಹೆಚ್ಚಾಗಲಿವೆ. ಭಾರತ ಫುಟ್ಬಾಲ್ ತಂಡದ ನೂತನ ಮುಖ್ಯ ಕೋಚ್ ಆಗಿ ಯಾರು ನೇಮಕಗೊಂಡಿದ್ದಾರೆ? Who has been appointed as the new head coach of Indian football team? ಉತ್ತರ ಆಪ್ಷನ್ 1, ಮಾರ್ಕ್ವೆಜ್. ಸ್ಪೇನ್ನ ಮನೋಲೋ ಮಾರ್ಕ್ವೆಜ್ ಭಾರತ ಪುರುಷರ ಫುಟ್ಬಾಲ್ ತಂಡದ ನೂತನ ಮುಖ್ಯ ಕೋಚ್ ಆಗಿ ನೇಮಕಗೊಂಡಿದ್ದಾರೆ. ಮುಖ್ಯ ಕೋಚ್ ಸ್ಥಾನದಿಂದ ವಜಾಗೊಂಡಿದ್ದಂತಹ ಇಗೋರ್ ಸ್ಟಿಮಾಬ್ ಅವರ ಉತ್ತರಾಧಿಕಾರಿಯಾಗಿ ಮಾರ್ಕ್ವೆಜ್ ನೇಮಕ ಆಗಿದ್ದಾರೆ. ಅಖಿಲ ಭಾರತ ಫುಟ್ಬಾಲ್ ಫೆಡರೇಷನ್ ಕಾರ್ಯಕಾರಿ ಸಮಿತಿಯ ಸಭೆಯು ಮಾರ್ಕ್ವೆಜ್ ಅವರ ಹೆಸರನ್ನು ಪ್ರಕಟ ಮಾಡಿದೆ. 55 ವರ್ಷದ ಮಾರ್ಕ್ವೆಜ್ ಸದ್ಯ ISL ತಂಡ FC ಗೋವಾದ ಮುಖ್ಯ ಕೋಚ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ರತಪಾನಿ ವನ್ಯಜೀವಿ ಧಾಮ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? Ratapani Wildlife Sanctuary is located in which state? ಉತ್ತರ ಆಪ್ಷನ್ 2, ಮಧ್ಯಪ್ರದೇಶ. ಮಧ್ಯಪ್ರದೇಶ ರಾಜ್ಯದ ವನ್ಯಜೀವಿ ಮಂಡಳಿಯು ಭೂಪಾಲ್ನ ಹೊರವಲಯದಲ್ಲಿರುವಂತಹ ರತಪಾನಿ ವನ್ಯಜೀವಿ ಅಭಯಾರಣ್ಯವನ್ನ ಮಧ್ಯಪ್ರದೇಶದ 8ನೇ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಘೋಷಣೆ ಮಾಡಲು ಅನುಮೋದನೆ ನೀಡಿದೆ. ಇದು ಮಧ್ಯಪ್ರದೇಶದ ರೈಸನ್ ಮತ್ತು ಸೆಹೋರ್ ಜಿಲ್ಲೆಗಳಲ್ಲಿ ವ್ಯಾಪಿಸಿದೆ. ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿರುವಂತಹ ಭೀಮ್ ಬೆಟ್ಕಾ ಗುಹೆಗಳು ಈ ವನ್ಯಜೀವಿಧಾಮದ ಭಾಗಗಳಾಗಿವೆ. ಇತ್ತೀಚೆಗೆ ಪಶ್ಚಿಮ ಬಂಗಾಳದ ರಾಜ್ಯಗೀತೆ ಎಂದು ಘೋಷಣೆ ಮಾಡಲಾಗಿರುವಂತಹ ಬಾಂಗ್ಲಾರ್ ಮತಿ ಬಾಂಗ್ಲಾರ್ ಜಲ್ ಹಾಡಿನ ಲೇಖಕರು ಯಾರು? Who is the author of the song Banglar Mati Banglar Jal, which was recently declared as the state anthem of West Bengal? ಉತ್ತರ ಆಪ್ಷನ್ 3, ಇದನ್ನ ರವೀಂದ್ರನಾಥ್ ಟ್ಯಾಗೋರ್ ಅವರು ರಚನೆ ಮಾಡಿದ್ದಾರೆ. ಪಶ್ಚಿಮ ಬಂಗಾಳ ಸರ್ಕಾರವು ರವೀಂದ್ರನಾಥ್ ಟ್ಯಾಗೋರ್ ಅವರ ಬಂಗ್ಲಾರ್ ಮತಿ ಬಂಗ್ಲಾರ್ ಜಲ್ ಹಾಡನ್ನ ರಾಜ್ಯಗೀತೆ ಅಂತ ಘೋಷಣೆ ಮಾಡಿದೆ. ಇದನ್ನು ಹಾಡಲು 1 ನಿಮಿಷ 59 ಸೆಕೆಂಡ್ಗಳ ಸಮಯ ಹಿಡಿಯುತ್ತದೆ. ಎಲ್ಲ ಪಶ್ಚಿಮ ಬಂಗಾಳ ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳ ಆರಂಭದಲ್ಲಿ ಈ ರಾಜ್ಯಗೀತೆಯನ್ನು ಗೌರವದಿಂದ ಹಾಡಬೇಕು. ಎಲ್ಲ ಕಾರ್ಯಕ್ರಮಗಳ ಕೊನೆಯಲ್ಲಿ ಭಾರತದ ರಾಷ್ಟ್ರಗೀತೆಯನ್ನು ಹಾಡಬೇಕು ಅಂತ ಪಶ್ಚಿಮ ಬಂಗಾಳ ಸರ್ಕಾರ ತನ್ನ ಅಧಿಸೂಚನೆಯಲ್ಲಿ ತಿಳಿಸಿದೆ. ಪ್ರಹಸ್ತ ಎಂಬುದು ಏನು? What is Prahasta?
ಉತ್ತರ ಆಪ್ಷನ್ 3, ಇದೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚಾಲಿತ ರೋಬೋ ಆಗಿದೆ. ಜಾಗತಿಕ ರಕ್ಷಣಾ ಮಾರುಕಟ್ಟೆಗೆ ಭಾರತವು ಪ್ರಹಸ್ತ ಎಂಬ ನಾಲ್ಕು ಕಾಲಿರುವಂತಹ ಜಾಣ ರೋಬೋವನ್ನು ಪರಿಚಯಿಸಿದೆ. ಹೈದರಾಬಾದ್ನ ಜನ್ ಟೆಕ್ನಾಲಜೀಸ್ ಎಐ ಚಾಲಿತ ರೋಬೋ ಪ್ರಹಸ್ತವನ್ನು ಅಭಿವೃದ್ಧಿಪಡಿಸಿದೆ. ಇದು ಲಿಡಾರ್ ಅಂದರೆ ಲೈಟ್ ಡಿಟೆಕ್ಷನ್ ಅಂಡ್ ರೇಂಜಿಂಗ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಯಾವುದೇ ಭೂಪ್ರದೇಶದ 3D mapping ಅನ್ನು ರಚಿಸಬಲ್ಲದಾಗಿದೆ. ನ್ಯಾವಿಗೇಷನ್ ಅಂದರೆ ಸಾಗಬೇಕಾದ ಮಾರ್ಗ ಅರಿಯಲು ಮತ್ತು ಎದುರಾಗುವ ಅಪಾಯಗಳನ್ನು ಮೊದಲೇ ತಿಳಿದುಕೊಳ್ಳಲು ಒಂದು ಸಾಧ್ಯವಾಗಲಿದೆ. ಈ ರೋಬೋದ ವಿಶೇಷತೆಗಳೇನೆಂದರೆ, ಇದರ ಬೆನ್ನ ಮೇಲೆ ಸ್ವಯಂಚಾಲಿತ ರೈಫಲ್ ಅನ್ನು ಅಳವಡಿಸಬಹುದಾಗಿದೆ. ಇದು ಮೆಟ್ಟಿಲನ್ನು ಹತ್ತಿ ಇಳಿಯಬಲ್ಲಂತಹ ಸಾಮರ್ಥ್ಯ ಹೊಂದಿದೆ. ಇದು 16 ಇಂಚು ಎತ್ತರದ ತಡೆಗೋಡೆಯನ್ನ ಹಾರಬಲ್ಲದು. ಗುಂಡಿ ಇದ್ದರೆ ಮತ್ತೊಂದು ಬದಿಗೆ ಜಿಗಿಯಬಲ್ಲದು. 81 ಕೆಜಿ ಸೈನಿಕನನ್ನು ಕೂಡ ಹೊತ್ತೊಯ್ಯಬಲ್ಲಷ್ಟು ಸಾಮರ್ಥ್ಯ ಇದಕ್ಕೆ ಇದೆ. ಕೆಳಕ್ಕೆ ಇದು ಬಿದ್ದರೂ ಕೂಡ ಮೇಲೆ ಎದ್ದೇಳಬಲ್ಲಂತಹ ಸಾಮರ್ಥ್ಯ ಈ ಪ್ರಹಸ್ತಕ್ಕೆ ಇದೆ. 2024ರ ವಿಶ್ವ ಕನ್ನಡ ಸಮ್ಮೇಳನವನ್ನ ಎಲ್ಲಿ ನಡೆಸಲು ತೀರ್ಮಾನಿಸಲಾಗಿದೆ? Where is the 2024 World Kannada Conference decided to be held? ಉತ್ತರ option 3, Singapore. Karnataka press club council ಸಂಸ್ಥೆಯಿಂದ ಸೆಪ್ಟೆಂಬರ್ 28ರಂದು ಸಿಂಗಾಪುರದಲ್ಲಿ ವಿಶ್ವ ಕನ್ನಡ ಹಬ್ಬವನ್ನು ಆಯೋಜನೆ ಮಾಡಲು ತೀರ್ಮಾನಿಸಲಾಗಿದೆ. ಕಳೆದ ವರ್ಷ ದುಬೈನಲ್ಲಿ ನಡೆದಿರುವಂತಹ ಕಾರ್ಯಕ್ರಮಕ್ಕೆ ಅಭೂತಪೂರ್ವ ಯಶಸ್ಸು ದೊರೆತಿದ್ದರಿಂದ ಈ ವರ್ಷ ಕೂಡ ವಿದೇಶದಲ್ಲಿ ಕನ್ನಡ ಹಬ್ಬ ಆಯೋಜನೆ ಮಾಡಲು ನಿರ್ಧಾರ ಮಾಡಲಾಗಿದೆ. ಈ ಮೂಲಕ ವಿದೇಶದಲ್ಲಿ ಕನ್ನಡವನ್ನು ಬೆಳೆಸಲು ಈ ಕ್ಲಬ್ ಮುಂದಾಗಿದೆ. ಈ ಸಮಾರಂಭದಲ್ಲಿ ಇಬ್ಬರು ಸಾಧಕರಿಗೆ ವಿಶ್ವ ಮಾನವ ಪ್ರಶಸ್ತಿ ಹಾಗೂ 9 ಮಂದಿಗೆ ವಿಶ್ವ ಮಾನ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಇಂಗ್ಲಿಷ್ ಪೆನ್ ಪ್ರಶಸ್ತಿಗೆ ಆಯ್ಕೆಯಾಗಿರುವಂತಹ ಕನ್ನಡದ ಅನುವಾದಿತ ಪುಸ್ತಕ ಯಾವುದು? Which is the Kannada translated book selected for English PEN Award? ಉತ್ತರ ಆಪ್ಷನ್ 4, ಹಸೀನಾ ಮತ್ತು ಇತರೆ ಕತೆಗಳು. ಲೇಖಕಿ ಬಾನು ಮುಷ್ತಾಕ್ ಅವರ ಹಸೀನಾ ಮತ್ತು ಇತರೆ ಕತೆಗಳು ಕಥಾ ಸಂಕಲನದ ಇಂಗ್ಲಿಷ್ ಅನುವಾದಿತ ಹಸೀನಾ ಅಂಡ್ ಅದರ್ ಸ್ಟೋರೀಸ್ ಕೃತಿಯು ಇಂಗ್ಲಿಷ್ ಪೆನ್ ಪ್ರಶಸ್ತಿಗೆ ಆಯ್ಕೆಯಾಗಿದೆ. ಈ ಕೃತಿಯನ್ನ ಲೇಖಕಿ ದೀಪಾ ಬಸ್ತಿ ಅವರು ಒಂದು ಅನುವಾದಿಸಿದ್ದಾರೆ. ಇದೇ ಮೊದಲ ಬಾರಿಗೆ ಕನ್ನಡದಿಂದ ಇಂಗ್ಲಿಷ್ಗೆ ಅನುವಾದಗೊಂಡಿರುವಂತಹ ಕೃತಿಗೆ ಈ ಪ್ರಶಸ್ತಿ ಲಭಿಸಿದೆ ಅಂತ ಇಂಗ್ಲಿಷ್ ಪೆನ್ ಸಂಘಟನೆ ತಿಳಿಸಿದೆ. 2024ರ ಬಿಎಂ ಶ್ರೀ ದತ್ತಿ ಪ್ರಶಸ್ತಿಗೆ ಯಾರು ಆಯ್ಕೆ ಆಗಿದ್ದಾರೆ? Who is selected for 2024 BM Shri Datti Award? ಉತ್ತರ ಆಪ್ಷನ್ 2, ಜಯಚಂದ್ರ.
BM Shri ಪ್ರತಿಷ್ಠಾನ ನೀಡುವಂತಹ ಕಂಬತ್ತಳ್ಳಿ ಜೀವಣ್ಣ ಪದ್ಮಾವತಮ್ಮ ಪ್ರಶಸ್ತಿಗೆ ಸಾಹಿತಿ MA Jayachandra ಆಯ್ಕೆಯಾಗಿದ್ದಾರೆ. ಪ್ರಶಸ್ತಿಯು 25,000 ರೂಪಾಯಿ ನಗದು ಮತ್ತು ಪ್ರಶಸ್ತಿ ಫಲಕವನ್ನು ಒಳಗೊಂಡಿದೆ. KG Parshwanath ಅವರು ತಮ್ಮ ತಂದೆ ತಾಯಿ ಹೆಸರಿನಲ್ಲಿ ಈ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಲಾಗಿದ್ದಾರೆ. ಜೈನ ಧರ್ಮ ಮತ್ತು ಕನ್ನಡ ಸಾಹಿತ್ಯಕ್ಕೆ ಮಹತ್ವದ ಕೊಡುಗೆ ನೀಡಿರುವಂತಹ ಸಾಹಿತಿ ಅಥವಾ ಸಂಶೋಧಕರೊಬ್ಬರನ್ನು ಗುರುತಿಸಿ ಈ ಪ್ರಶಸ್ತಿಯನ್ನ ನೀಡಲಾಗುತ್ತದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳಲ್ಲಿ ಮುಂಬರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ಪ್ರಶ್ನೆಗಳು ಬರುತ್ತೆ. ಆಮೇಲೆ ಇತ್ತೀಚೆಗೆ ನಡೆದಿರುವಂತಹ FDAA ಪರೀಕ್ಷೆ ಆಗಿರಬಹುದು, ಆಮೇಲೆ BMTC conductor ಪರೀಕ್ಷೆ ಆಗಿರಬಹುದು, ಅದರಲ್ಲೂ ಕೂಡ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಪ್ರಶ್ನೆಗಳು ಬಂದಿವೆ. ಎಷ್ಟು ಪ್ರಶ್ನೆಗಳು ಬಂದಿವೆ ಅನ್ನೋದನ್ನ ಶೀಘ್ರವಾಗಿ ನಾವು ಅನೌನ್ಸ್ ಮಾಡ್ತೇವೆ. ಯಾಕಂದ್ರೆ ಓಪನ್ ಆಗಿ ಹೇಳ್ತಾ ಇದ್ದೇವೆ ಅಂದ್ರೆ 100% ಪ್ರಶ್ನೆಗಳು ಬಂದಿವೆ ಅಂತ ಶೀಘ್ರದಲ್ಲಿ ಅನೌನ್ಸ್ ಮಾಡ್ತೇವೆ. ಹಾಗೂ ಮುಂಬರುವಂತಹ ನಮ್ಮ ಆಗಸ್ಟ್ ತಿಂಗಳ ಮಾಸ ಪತ್ರಿಕೆಯಲ್ಲಿ ಅವುಗಳನ್ನ ಕಡ್ಡಾಯವಾಗಿ ಪ್ರಕಟ ಮಾಡೇ ಮಾಡ್ತೇವೆ. ಓಕೆ, ಇಲ್ಲಿ ನಿಮಗೆ ಲಿಸ್ಟ್ ಕಾಣ್ತಾ ಇದೆ, ಇದರ ಕೆಳಗಡೆ ನಿಮಗೆ ಆ ಲಿಸ್ಟ್ ಬರುತ್ತೆ. BMTC conductor list ಕೂಡ ಇದರಲ್ಲಿ ಸೇರ್ಕೊಳ್ಳುತ್ತೆ. ಆಮೇಲೆ FDAA ಪರೀಕ್ಷೆ ಒಂದು ಲಿಸ್ಟ್ ಕೂಡ ಇದರಲ್ಲಿ ಸೇರ್ಕೊಳ್ಳುತ್ತೆ. ಎಷ್ಟು ಪ್ರಶ್ನೆಗಳು ಬಂದಿವೆ ಅನ್ನೋದನ್ನ ದಾಖಲೆ ಸಮೇತ ನಾವು ನಿಮಗೆ ಪ್ರಸ್ತುತಪಡಿಸ್ತೇವೆ. ಆಮೇಲೆ ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ಬೆಂಗಳೂರಿನಲ್ಲಿ ನಮ್ಮ ಮಾಸಪತ್ರಿಕೆ ಎಲ್ಲೆಲ್ಲಿ ಲಭ್ಯ ಇದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ, ನೋಡ್ಕೋಬಹುದು. ಆಮೇಲೆ ರಾಜ್ಯಾದ್ಯಂತ ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಅನ್ನ ಸ್ಕ್ರೀನ್ ಮೇಲೆ ನಿಮಗೆ ರೊಟೇಟ್ ಮಾಡಿ ಕೊಡಲಾಗಿದೆ. ಧಾರವಾಡದಲ್ಲಿ ನವಚೇತನ ಬುಕ್ ಸ್ಟಾಲ್ ಹಾಗೂ ಶ್ರೀನಗರ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್ನಲ್ಲಿ ಸಿಗುತ್ತೆ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕ್ ಅಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ಸಿಗುತ್ತೆ. ಆಮೇಲೆ ಉಳಿದಂತೆ ಬಳ್ಳಾರಿಯಲ್ಲಿ SP book house ಅಲ್ಲಿ ಸಿಗುತ್ತೆ. ಬೆಂಗಳೂರಿನಲ್ಲಿ ವಿಜಯನಗರದಲ್ಲಿ ರಾಘವೇಂದ್ರ ಬುಕ್ ಸ್ಟಾಲ್ ಹಾಗೂ ಆಮೇಲೆ ಯೋಗಿ ಬುಕ್ ಹೌಸ್ ಅಲ್ಲಿ ಸಿಗುತ್ತೆ. ಅವೆನ್ಯೂ ರೋಡಲ್ಲಿ ಎಲ್ಲಾ ಕಡೆ ಸಿಗುತ್ತೆ. ಚಿತ್ರದುರ್ಗಲ್ಲೂ ಕೂಡ ಸಿಗುತ್ತೆ. ದಾವಣಗೆರೆಯಲ್ಲಿ ರೇಣುಕಾ ಬುಕ್ಸ್ ಅಂಡ್ ಸ್ಟೇಷನರಿಯಲ್ಲೂ ಕೂಡ ಸಿಗುತ್ತೆ. ಓಕೆ, ಇತ್ಯಾದಿ ಕಡೆಗಳಲ್ಲಿ ಕೊಪ್ಪಳದಲ್ಲಿ ಮುರಳಿ ಬುಕ್ ಸ್ಟಾಲ್, ಮಂಡ್ಯದಲ್ಲಿ ರವಿ ಬುಕ್ ಸ್ಟೋರ್, ಮಂಗಳೂರಿನಲ್ಲಿ ಹೊಸ KSRTC bus stand ಏನಿದೆ ಅಲ್ಲಿ ಸಿಗುತ್ತೆ. ಮೈಸೂರಿನಲ್ಲಿ Vasavi book stall, Saraswati book stall, stop in stop, Nava Karnataka, Sapna book house, ರಾಯಚೂರಿನಲ್ಲಿ ಗೋರ್ಬಾಳ್ ಬುಕ್ ಸ್ಟಾಲ್, ಶಿವಮೊಗ್ಗದಲ್ಲಿ ಡಯಾನ ಬುಕ್ ಹೌಸ್, ತುಮಕೂರಿನಲ್ಲಿ ನಮನ ಪ್ಯಾಲೇಸ್, ಸಿಂಧನೂರಿನಲ್ಲಿ ಗುರುದೇವ ಬುಕ್ ಸ್ಟಾಲ್ ಇತ್ಯಾದಿ ಕಡೆಗಳಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತವೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಿಗೆ ತೆರಳಿ ಮಾಸಪತ್ರಿಕೆಯನ್ನು ಖರೀದಿ ಮಾಡಿ. ಅಕಸ್ಮಾತ್ ಅಲ್ಲಿ ಸಿಗಲಿಲ್ಲ ಅಂದ್ರೆ ಓಕೆ, ನಾವು ಈಗಾಗಲೇ ತಿಳಿಸಿರುವಂತಹ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಅಧಿಕೃತವಾಗಿ ನಮ್ಮ ಕಚೇರಿಯಿಂದಲೇ ನಿಮ್ಮ ಮನೆ ಬಾಗಿಲುಗಳಿಗೆ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡೆದುಕೊಳ್ಳಿ. ಧನ್ಯವಾದ.